ನಮ್ಮ ಆತ್ಮೀಯ ಗುರೂಜಿರವರೇ, ಅದೇ ರೀತಿ ರೈತರಿಗೋಸ್ಕರ ಸದಾ ಹೋರಾಟ ಮಾಡ್ತಾ ಇರುವಂತ ಚುನ್ನಪ್ಪರವರೇ, ನನ್ನ ಸಹೋದ್ಯೋಗಿಗಳು ಉಪವಿಭಾಗ ಉಪವಿಭಾಗಾಧಿಕಾರಿಗಳು ಸಂಪಗಾವಿರವರೇ, ಅದೇ ರೀತಿ ತಹಶೀಲ್ದಾರ್ ಅವರು ಹಾಗೂ ಎಲ್ಲ ಉಳಿದ ಆ, ನಮ್ಮ ಆಫೀಸರ್ಗಳು, ಸಿಬ್ಬಂದಿಗಳು ಎಲ್ಲರಿಗೂ, ಜೊತೆನಲ್ಲಿ ಇಲ್ಲಿ ಕೇಂದ್ರ ಬಿಂದುಗಳು ನಮ್ಮ ರೈತ ಬಾಂಧವರಿಗೆ ನಾನು ಮೊದಲನೇದಾಗಿ ತಮಗೆ ತಮ್ಮ ಶಾಂತಿಗೆ ನಾನು ಧನ್ಯವಾದಗಳು ಹೇಳಲಿಕ್ಕೆ ಬಯಸುತ್ತೇನೆ. ಬಹಳ ಶಾಂತಿಯಿಂದ, ಇಷ್ಟು ಶಾಂತತೆಯಿಂದ ತಾವು ಈ ಒಂದು ಸಭೆಯನ್ನು ನಡೆಸಿದಿರಿ, ತಮಗೆ ಅಭಿನಂದನೆಗಳು, ಧನ್ಯವಾದಗಳು. ಈಗ ಏನೇನು ವಿಚಾರಗಳು ಪ್ರಸ್ತಾಪಕ್ಕೆ ಬಂದಿದ್ದಾವೆ, ಎಲ್ಲಾ ವಿಚಾರಗಳನ್ನ ನಾನು ಕೇಳಿದ್ದೀನಿ, ನೋಟ್ ಮಾಡ್ಕೊಂಡಿದ್ದೀನಿ. ಆ ಸೋಲಾರ್ ಪವರ್ ಪ್ರಾಜೆಕ್ಟ್ ಏನಿದೆ, ನಾನು ವಾಪಸ್ ಹೋಗಿ ಆ ಫೈಲ್ ತರ್ಸ್ಕೊಂಡು ಎಲ್ಲ ಚೆಕ್ ಮಾಡ್ತೀನಿ. ರೈತರಿಗೆ ಯಾವ ರೀತಿ ಅನುಕೂಲ ಆಗ್ಬೇಕೋ ಮಾಡಿಕೊಡ್ತೀನಿ. ಎರಡನೇದು, ಗಣಿಗಾರಿಕೆ ಎಲ್ಲಿ ಆಗ್ತಾ ಇದೆ, ಪರ್ಯಾಯ ಬಸ್ತುವಾಡ, ಪರ್ಯಾಯ ಜಾಗ ಸ್ವಲ್ಪ ನಾವು ಹುಡ್ಕೋಣ. ನನಗೆ ಹೈವೇ ಪ್ರಾಜೆಕ್ಟ್ಸ್ ಆಗಬೇಕು, ರಸ್ತೆಗಳಾಗಬೇಕು, ಅಭಿವೃದ್ಧಿಗೆ ಧಕ್ಕೆ ಆಗದಂತೆ ಹಾಗೂ ಇವರಿಗೆ ತೊಂದರೆ ಆಗದಂತೆ ನೋಡ್ಕೊಳ್ಳೋ ಜವಾಬ್ದಾರಿ ಜಿಲ್ಲಾಧಿಕಾರಿಯಾಗಿ ನಂದಾಗಿ ಆಗಿರುತ್ತದೆ. ಆ ನಿಟ್ಟಿನಲ್ಲಿ ಪರ್ಯಾಯ ವ್ಯವಸ್ಥೆ ನಾನು ಹುಡುಕ್ತೀನಿ. ಅಲ್ಲಿ ಮಠ ಸ್ವಲ್ಪ ಶಾಂತಿಯಿಂದ ತಾವು ಇರ್ಬೇಕಂತ ನಾನು ಕೋರ್ಕೊಳ್ತಾ ಇದ್ದೀನಿ. ಮೂರನೇದು ಬಹಳ ಮುಖ್ಯವಾದಂತ ವಿಚಾರ, ಈ ಕೆರೆಗಳ ತುಂಬೋ ಯೋಜನೆ. ಈಗ ನೀರಾವರಿ ಇಲಾಖೆಯವರಿದ್ದಾರೆ, ನಮ್ಮ HESCOM K P T sir ಅವರಿದ್ದಾರೆ, ಮತ್ತೆ ನಮ್ಮ ಕಾಂಟ್ರಾಕ್ಟರ್ಸ್ ಇದ್ದಾರೆ. ಈಗ ಮೊದಲ ಭಾಗದಲ್ಲಿ ಇರುವಂತ ಕೆರೆಗಳನ್ನು ಹತ್ತು ದಿವಸದಲ್ಲಿ ನೀವೇನ್ ಹೇಳ್ತಾ ಇದ್ದೀರಲ್ವಾ, ಹತ್ತು ಹದಿನೈದು ದಿವಸದ ಒಳಗಡೆ ಅದರದ್ದು ಟ್ರಯಲ್ ರನ್ ಮಾಡ್ಲಿಕ್ಕೆ ನಾವು ಬಟನ್ ಪ್ರೆಸ್ ಮಾಡಿ ನೋಡ್ಬೇಕು. ಇದು ನಾನು ನೀವು ಅಲ್ಲಿ ಹೋಗಿ ನೋಡೋಣ, ಬಟನ್ ಒತ್ತಿ ಎಲ್ಲ ಫಂಕ್ಷನ್ ಆಗ್ತಾ ಇದೆಯಾ ನಾವು ಫಸ್ಟ್ ಚೆಕ್ ಮಾಡ್ಕೋಬೇಕು. ಅದು ಫಿಫ್ಟೀನ್ ಡೇಸ್ ಒಳಗಡೆ ನಾವು ಮಾಡೋಣ. ನಾನು ಮಾನಿಟರ್ ಮಾಡ್ತೀನಿ ತಮ್ಮ ಪರವಾಗಿ. ಚುನ್ನಪ್ಪ ಅವರು ಹೇಳಿದ ಹಾಗೆ ನಾನು ಇದನ್ನು ಪರ್ಸನಲಿ ಮಾನಿಟರ್ ಮಾಡ್ತೀನಿ. ಇದಾದ ನಂತರ ನಾನು ಇದರ ಮಧ್ಯದಲ್ಲೇ ಒಂದು ಡೇಟ್ ಫಿಕ್ಸ್ ಮಾಡ್ಕೊಳ್ತೀನಿ ಎಲ್ಲ ಪ್ರೋಟೋಕಾಲ್ ಪ್ರಕಾರ. ಇದನ್ನು ಅತಿ ಬೇಗನೆ ಇನಾಗ್ರೇಟ್ ಮಾಡಿ ನಾವು ಲೋಕಾರ್ಪಣೆ ಮಾಡಿಬಿಟ್ಟು ಇದನ್ನು ಚಾಲ್ತಿಗೆ ತಗೊಂಡ್ ಬರ್ತೀವಿ. ಎಲ್ಲೆಲ್ಲಿ ಈಗ ಎರಡನೇ ಭಾಗದಲ್ಲಿ ನಾಲ್ಕೂವರೆ ಕಿಲೋಮೀಟರ್ ಎಲ್ಲಿ ಈ ಪೈಪ್ಲೈನ್ ಇನ್ನೂ ಆಗ್ಲಿಲ್ಲ, ಮೇ ರೈಸಿಂಗ್ ಮೇನ್ ಆಗ್ಲಿಲ್ಲ, ರೈಸಿಂಗ್ ಮೇನ್ ಎಲ್ಲಿ ಆಗ್ಲಿಲ್ಲ, ಅದೀಗ ತಹಶೀಲ್ದಾರ್ ಅವರು ನಾಳೆಯಿಂದನೇ ಆ ಗ್ರಾಮಗಳಿಗೆ ತಾವು ಭೇಟಿ ಕೊಟ್ಟು ಅಲ್ಲಿ ಕೂತ್ಕೊಂಡು ಎಲ್ಲ ರೈತರ ಯಾವ ಹೊಲದಿಂದ ಹೋಗ್ತಾ ಇದೆ ಅವರ ಜೊತೆ ಒಂದು ಹೊಂದಾಣಿಕೆಯನ್ನು ಸಾಧಿಸಿ ಕಾಂಟ್ರಾಕ್ಟರ್ ಅವರು ಪ್ಯಾರಲಲ್ಲಿ ತಾವು ಕೆಲಸವನ್ನು ಶುರು ಮಾಡ್ರಿ. ಎಲ್ಲೆಲ್ಲಿ ನಿಮಗೆ ಸ್ವಲ್ಪ ತೊಂದರೆಗಳಾಗ್ತಾ ಇದ್ದಾವೆ ತಹಶೀಲ್ದಾರ್ ಅವ್ರ ಜೊತೆ ಮಾತಾಡ್ಕೊಳ್ಳಿ. ನಮ್ಮ ಮಂಟೂರವರು ನಮ್ಮ ಹಳೆ ಪರಿಚಯರು, ನೀವು ಹೆಲ್ಪ್ ಮಾಡ್ಬೇಕು. ಎಲ್ಲೆಲ್ಲಿ ಪ್ರಾಬ್ಲಮ್ಸ್ ಬರ್ತಾ ಇದೆ ಶಾಂತಿಯಿಂದ, ಯಾರಿಗೆ ತೊಂದರೆ ಕೊಡೋ ಉದ್ದೇಶ ನಮ್ಗಿಲ್ಲ, ರೈತರಿಗೂ ಇರಲ್ಲ, ಅಧಿಕಾರಿಗೂ ನಮಗೂ ಇರಲ್ಲ. ಎಲ್ಲ ಶಾಂತಿಯಿಂದ ಆಗ್ಬೇಕು. ತಹಶೀಲ್ದಾರ್ ಅವರು ಏನ್ ಹೇಳ್ತಾರೆ ಅದನ್ನು ತಾವೆಲ್ಲರೂ ಸ್ವಲ್ಪ ಒಪ್ಕೊಂಡು ಆ ಕಾಂಟ್ರಾಕ್ಟ್ ವರ್ಕ್ ಏನಿದೆ ಅದನ್ನು ತಾವು ಮಾಡಿ ಕೊಡಬೇಕು. ಓಕೆ, ಇದಾದ ನಂತರ ಇನ್ನೊಂದು ಆರು ಕೆರೆಗಳು ಉಳಿದಿದ್ದಾವೆ, ಇದನ್ನು ಏನ್ ಮಾಡ್ಬೇಕು? ಯಾವಾಗ ಮಾಡ್ತೀರಾ? ನಾಳೆಯಿಂದ ನಮ್ಮ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅವರು ಈ ಒಂದು ಪ್ರಕ್ರಿಯೆ ಏನಿದೆ ಅದನ್ನು ಶುರು ಮಾಡ್ಕೊಳ್ತಾರೆ. ಸರ್ವೆ ರಿಪೋರ್ಟ್ ನನಗೆ ಒಂದು ಹತ್ತು ದಿವಸದೊಳಗಡೆ ನನಗೆ ಬೇಕು. ಇಷ್ಟೆಲ್ಲ ನಾನು ಮಾಡಿಕೊಡ್ತೀನಿ. ಇಲ್ಲಿ ಮಠ ಹಿಂದಿನ ಹತ್ತು ವರ್ಷದಲ್ಲಿ ಈ ಭಾಗದಲ್ಲಿ ಕೆಲಸ ಮಾಡಿ ನಾವು ನಮ್ಮ ಅಧಿಕಾರಿ ಮಿತ್ರರು ನಾವೆಲ್ಲರೂ ಯಾವಾಗ್ಲೂ ತಮ್ಮ ಪರವಾಗಿಯೇ ನಾವು ಕೆಲಸ ಮಾಡಿದೀವಿ. ಸುಮಾರು ಸತಿ ಏನಾಗುತ್ತೆ, ನಮ್ಮ ದೃಷ್ಟಿಯಿಂದ ಒಂದೆರಡು ವಿಚಾರಗಳು ಹೊರಗಡೆ ಇರ್ತವೆ, ನಮ್ಗೆ ಗೊತ್ತಾಗಲ್ಲ ಏನಾಗ್ತಾ ಇದೆ, ಬಹಳಷ್ಟು ಕೆಲಸಗಳಿರ್ತವೆ. ಆವಾಗ ನಮ್ಮ ಪಾಯಿಂಟ್ ಏನಂದ್ರೆ, ಈಗ ತಮ್ಮ ಅಧ್ಯಕ್ಷರು ಇರ್ತಾರೆ, ಇವರ ಮುಖಾಂತರ ನಮಗೆ ಗೊತ್ತಾಗಿದೆ ಅಂದ್ರೆ ಆ ಸಣ್ಣ ಪುಟ್ಟ ಪರಿಹಾರಗಳನ್ನು ಹುಡುಕ್ಲಿಕ್ಕೆ ಸಾಧ್ಯವಾಗುತ್ತೆ. ಈ ನಿಟ್ಟಿನಲ್ಲಿ ಇವತ್ತು ತಾವು ಮಾಡಿರೋ ಕೆಲಸ ಶ್ಲಾಘನೀಯ, ಇದನ್ನು ನಾವು ಮೆಚ್ಚುಗೆಯನ್ನು ಕೊಡ್ತೀವಿ. ಇದೇ ರೀತಿ ತಾವು ಎಲ್ಲೆಲ್ಲಿ ಬೇರೆ ಕಡೆ ತೊಂದರೆಗಳಾಗ್ತಾ ಇದ್ದಾವೆ ಅದನ್ನು ತಾವು ನೋಡಿ ಅದರದ್ದು ಪರಿಹಾರ ಹೆಂಗ್ ಹುಡುಕ್ಬೇಕಂತ ಯೋಚನೆ ಮಾಡಿ ನಮ್ಮ ಗಮನಕ್ಕೆ ತಗೊಂಡ್ ಬಂದಿದ್ದಾರೆ ಅಂದ್ರೆ ನಾವು ತಕ್ಷಣ ಸ್ಪಂದನೆ ಕೊಡ್ತೀವಿ. ಧನ್ಯವಾದ.